ಸ್ವಾನುಭಾವದ ನೆಲೆ ನಾನೇನವಲೆನೆ, ನೀನೇ ಒಳಪಕ್ಕು ಏನ ನುಡಿಸಿದೊಡದನೆ ನಾನುಳಿವೆ, ಶ್ರೀ ಗುರುವೇ ಕೃಪೆಯ. ಬಸವಾದ ಶರಣರನ್ನ, ಸಂತ ಮಹಾಂತರನ್ನ, ಆಚಾರ್ಯ ಋಷಿಮುನಿಗಳನ್ನ ಸ್ಮರಿಸ್ಕೊಳ್ತಾ ಈ ಪವಿತ್ರ ಸುಂದರ ಸಮಾರಂಭದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ರೂವಾರಿಗಳು, ಆತ್ಮೀಯ ಪೂಜ್ಯರು, ಹಾಗೆ ನಮ್ಮ ಅತ್ಯಂತ ಎಲ್ಲ ರೀತಿಯಿಂದಲೂ ಸಾಹಿತ್ಯಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಸಮರ್ಥ ವ್ಯಕ್ತಿತ್ವವನ್ನು ಉಳ್ಳವರಾಗಿ ಈ ತುಮಕೂರಿನ ನಗರದಲ್ಲಿ ವಿರಾಜಮಾನಾಗಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದಂಥ ಪರಮಪೂಜ್ಯರು ಶ್ರೀ ಶ್ರೀ ಷಟ್ಸ್ಥಲ ಬ್ರಹ್ಮ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ನಾನು ಭಾಳ ಸುಮಾರು ಒಂದು 2-3 ವರ್ಷಗಳ ಹಿಂದೆ ಪೂಜ್ಯರ ಒಂದು ಹುಟ್ಟುಹಬ್ಬಕ್ಕೆ ನಾನು ಬಂದಿದ್ದೆ. ಆ ಸನ್ನಿವೇಶದಲ್ಲಿ ನೋಡಿದಂಥ ಮಠದ ವ್ಯವಸ್ಥೆಗೂ ಇವತ್ತು ನೋಡ್ತಾ ಇರುವಂಥ ಮಠದ ವ್ಯವಸ್ಥೆಗೂ ಅಜಗಜಾಂತರ ಅಂತ ಪದ ಇದೆ. ಅಜಗಜಾಂತರವಾದ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಕ್ಷೇತ್ರವಾಗಿದೆ. ಬೃಹತ್ ವ್ಯವಸ್ಥೆಯನ್ನು ಈ ಕ್ಷೇತ್ರ ಪಡ್ಕೊಂಡಿದೆ. ಈಗ ಹಿರೇಮಠ ಅವರದೇ ವಾಕ್ಯ ಇದೆ. ಹಿರೇಮಠ ಹಿರೇಮಠಕ್ಕೆ ತಕ್ಕಂತೆ ಇವತ್ತು ವಿನ್ಯಾಸಗೊಂಡಿದೆ. ಜೊತೆಯೊಳಗೆ ಮಲ್ಲಿಕಾರ್ಜುನ ಸ್ವಾಮಿಯ ನೂತನ ಅದು ಪುನರ್ ಪ್ರತಿಷ್ಠಾಪನೆ, ಹಾಗೆ ಮಠದೊಳಗೆ ಎಲ್ಲ ವ್ಯವಸ್ಥೆಗಳು ಸಹಿತ. ಇನ್ಯಾರು ಬಂದು ಹೊಸದಾಗಿ ಯಾರಾದರೂ ಸ್ವಾಮಿಗಳಾದರೆ ಅವ್ರು ಯಾರು ಬಂದು ಏನೂ ಮಾಡಬಾರ್ದು, ಇನ್ನೂ ಏನೂ ನೋಡ್ಬೋದು, ಇನ್ನೇನಾದ್ರು ಇದೆಯಾ ಅಂತ ಅವರು ಅವಲೋಕಿಸಬಾರ್ದು. ಸಮಗ್ರವಾಗಿ ಏನೇನು ಒಂದು ಮಠಕ್ಕೆ ವ್ಯವಸ್ಥೆ ಆಗಬೇಕೋ, ಮಕ್ಕಳು ಇರಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಎಲ್ಲವನ್ನು ಸ್ವಚ್ಛವಾಗಿ, ಅಚ್ಚ ಸ್ವಚ್ಛ ಅಂತಾರಲ್ಲ ಪದ, ಆ ರೀತಿಯಾಗಿ ಶ್ರೀಮಠ ವಿನ್ಯಾಸಗೊಂಡಿದೆ.
ಅತ್ಯಂತ ಆತ್ಮೀಯತೆ ನಮ್ಮ ಹಿರೇಮಠದ ಶ್ರೀಗಳವರಲ್ಲಿ ಈ ಕರ್ನಾಟಕದ ಹೆಚ್ಚು ಕಡಿಮೆ ಕರ್ನಾಟಕದ ಎಲ್ಲ ಜನತೆ ಪೂಜ್ಯ ಹಿರೇಮಠದ ಶ್ರೀಗಳನ್ನು ನೋಡಿದ್ದಾರೆ. ಒಂದು ಮುಖದಲ್ಲ, ಹಲವು ಮುಖದಲ್ಲಿ ಅವರು ನೋಡಿದ್ದಾರೆ. ಅವರನ್ನು ಸಾಕಷ್ಟು ಸಾಹಿತ್ಯದ ಮುಖವಾಗಿ ಪೂಜ್ಯರನ್ನು ನೋಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಸಹಿತ ಅವರು ಎಡೆ ಮಾಡುವ ಸಾಹಿತ್ಯ, ಧಾರ್ಮಿಕ ಎಲ್ಲ ರೀತಿಯಿಂದಲೂ ಸಾಮಾಜಿಕವಾಗಿ ಚಿಂತನೆ ಮಾಡಿ ಸಮಾಜಕ್ಕೆ ಹಿತವನ್ನು ಬಯಸ್ತಕ್ಕಂಥದ್ದನ್ನು ನಾಡಿನ ಎಲ್ಲ ಜನರು ಗಮನಿಸಿದ್ದಾರೆ. ನಮಗೂ ಅವರು ಆತ್ಮೀಯತೆ ಅಂದರೆ ಒಂದು ರೀತಿಯಾಗಿ ಅಣ್ಣ ತಮ್ಮ ಅನ್ನೋ ರೀತಿಯಾಗಿ ನಾವು ಇದ್ದೇವೆ ಅಂತ ನನ್ನ ಭಾವನೆ ತುಂಬ ನನಗೆ ಯಾವತ್ತು ನಾನು ಸ್ಮರಿಸ್ಕೊಳ್ತಿದ್ದೀನಿ. ಅಥವಾ ಅವ್ರ ಅಣ್ಣ ಆಗ್ಬೋದು, ನಾವು ತಮ್ಮ ಆಗ್ಬೋದು, ಅಥವಾ ನಾವು ಅಣ್ಣ ಆಗ್ಬೋದು, ಅವ್ರ ತಮ್ಮ ಆಗ್ಬೋದು. ಈ ರೀತಿಯಾಗಿ ನಮಗೂ ಅವ್ರಿಗೆ ಆತ್ಮೀಯತೆ ಸುಮಾರು 30 ವರ್ಷಗಳಿಂದ ನಿರಂತರವಾದ ಸಂಬಂಧ ವ್ಯವಸ್ಥೆ ಇದೆ. ಹೆಚ್ಚು ಕಡಿಮೆ ನಾವು ಅವರು ಅನೇಕ ಸಮಾರಂಭದಲ್ಲಿ ಆಧ್ಯಾತ್ಮಿಕ ಚಿಂತನೆಯನ್ನು ಹಂಚ್ಕೊಂಡಿದ್ದೇವೆ. ಇನ್ನು ಒಂದು ವಿಶೇಷವಾದ ಒಂದು ಮಾತನ್ನು ನಾವು ಹೇಳಲೇಬೇಕಿದೆ. ನಮ್ಮ ಅನೇಕ ಪೂಜ್ಯರು ಸಾಮಾಜಿಕ ಸೇವೆಯನ್ನು ಮಾಡ್ತಿದ್ದಾರೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಅನೇಕ ಪೂಜ್ಯರು ತುಮಕೂರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಎಲ್ಲ ಮುಖದಿಂದಲೂ ಈ ತುಮಕೂರು ಏನಾದರೂ ಶಾಂತವಾಗಿದೆ, ಸಮಾಧಾನವಾಗಿದೆ ಅಂದರೆ ಪೂಜ್ಯ ಹಿರೇಮಠದ ಶ್ರೀಗಳವರ ಕೊಡುಗೆ ಅತ್ಯಂತ ಶ್ರೇಷ್ಠವಾದದ್ದು ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ತುಮಕೂರಿನಲ್ಲಿ ಆಗೊಮ್ಮೆ ಈಗೊಮ್ಮೆ ಸುಂದ ಗಲಾಟೆಗಳಾಗ್ತಿದ್ದವು. ಇತ್ತೀಚೆಗೆ ನಾನು ಗಮನಿಸಿದ್ದೇನೆ, ಅಂತಹ ಹೇಳ್ಕೊಳ್ಳುವಂಥ ಯಾವುದೇ ಗಲಾಟೆಗಳು ತುಮಕೂರಿನಲ್ಲಿ ಆಗ್ತಾ ಇಲ್ಲ, ಆಗಿಲ್ಲ. ಇದಕ್ಕೊಂದು ಕಾರಣವೂ ಇದೆ. ಯಾವುದೇ ಜಾತಿ ಮತ ಎಣಿಸದೆ, ಯಾವುದೇ ಧರ್ಮದವರು ಸಹಿತ, ಯಾವುದೇ ಜನಾಂಗದವರು ಸಹಿತ ಯಾವುದೇ ಭೇದ ಭಾವ ಮಾಡದಲೇ ಪೂಜ್ಯರನ್ನು ಕರೆದಿದ್ದಾರೆ. ಎಲ್ಲ ಸಮಾರಂಭದಲ್ಲೂ ಭಾಗವಹಿಸಿದ್ದಾರೆ. ತುಮಕೂರಿನ ನನ್ನ ಅನುಭವದಲ್ಲಿ ಮುಸಲ್ಮಾನರು ಸಹಿತ ಒಂದು ಯಾವುದೋ ಸನ್ನಿವೇಶದಲ್ಲಿ ನಾನು ನೋಡಿದ್ದುಂಟು. ಹೀಗಾಗಿ ತುಮಕೂರಿನ ಸಮಸ್ತ ಜನತೆ, ಸಮಸ್ತ ಜನಾಂಗದವರು, ಸರ್ವಧರ್ಮೀಯರು ಸಹಿತ ಪೂಜ್ಯರನ್ನು ಆಹ್ವಾನಿಸಿದ್ದಾರೆ. ಒಂದೊಂದು ನುಡಿಮುತ್ತುಗಳು ಸಹಿತ ಈ ಜನತೆಯನ್ನು ಶಾಂತವಾಗಿರಲಿಕ್ಕೆ ಕಾರಣೀಭೂತವಾಗಿದೆ.
ಒಬ್ಬ ಮಠಾಧೀಶ್ವರರು, ಒಬ್ಬ ಧರ್ಮಗುರುಗಳು ಮಾಡುವಂಥ ಎಲ್ಲ ಕಾರ್ಯಗಳನ್ನು ಪೂಜ್ಯರು ಯಥಾವತ್ತಾಗಿ ತಾತ್ವಿಕ ನೆಲೆಗಟ್ಟಿನಲ್ಲಿ ಅರ್ಥವತ್ತಾಗಿ ನಿರ್ವಹಿಸಿದ್ದಾರೆ ಅಂತ ನಾನು ಮನಃಪೂರ್ವಕವಾಗಿ ಹೇಳ್ತಿದ್ದೆ. ಯಾಕೆ ಈ ಮಾತಲ್ಲಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಬಹುಶಃ ಮುಖಸ್ತುತಿ ಅಲ್ಲ ಅಥವಾ ಅಗಳಿಕೆನೂ ಅಲ್ಲ. ವಾಸ್ತವ ಸಂಗತಿ ಹೇಳದೆ ಹೋದ್ರೆ ಸುಳ್ಳು ಹೇಳ್ದಂಗೆ ಆಗತ್ತಂತೆ. ಏನು ವಾಸ್ತವ ಇದೆ, ಏನು ಸತ್ಯ ಇದೆ ಅದನ್ನು ಹೇಳ್ದಿದ್ರು ಮನಸ್ಸು ಸಹಿತ ಅದು ಭಗವಂತ ಒಪ್ಪೋದಿಲ್ವಂತೆ, ದೇವರು ಒಪ್ಪೋದಿಲ್ವಂತೆ. ಅದಕ್ಕಾಗಿ ವಾಸ್ತವ ಸಂಗತಿ ಹೇಳ್ತಿದ್ದೀನಿ. ನಮ್ಮ ತುಮಕೂರಿನ ಜನತೆ ಒಂದು ರೀತಿಯಾಗಿ ಪುಣ್ಯಶಾಲಿಗಳು ಅಂತ ನಾವು ಭಾವಿಸ್ಬೇಕಾಗ್ತಾ ಇದೆ. ಇಲ್ಲಿ ಸಿದ್ಧಗಂಗಾ ಮಠ ಇದೆ. ಪೂಜ್ಯರು ಸಿದ್ಧಗಂಗಾ ಮಠದ ಬಗ್ಗೆ ಅತ್ಯಂತ ಪ್ರೀತಿ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಾನು ಕಂಡಂತೆ ಪೂಜ್ಯ ಮಹಾಸ್ವಾಮಿಗಳವರ, ಶಿವಕುಮಾರ್ ಮಹಾಸ್ವಾಮಿಗಳವರ ಅವರ ಒಂದು ಸಾನ್ನಿಧ್ಯ ಈ ನಾಡನ್ನೇ ಪೊರೆದ್ರೆ, ಈ ಜಿಲ್ಲೆಯನ್ನು ಸಹಿತ ಆಶೀರ್ವದಿಸಿದರೆ, ಅದಕ್ಕೆ ಪೂರಕವಾಗಿ ಮನೆ ಮನೆಗೆ ಮನಮನಕ್ಕೆ ಪ್ರವೇಶವಾಗಿರ್ತಕ್ಕಂಥವ್ರು ನಮ್ಮ ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು. ಈ ಮಾತನ್ನು ಹೇಳ್ತಾ ಇವತ್ತು ಇದರ ಸದುಪಯೋಗ ಆಗ್ತಾ ಇದೆ. ಒಂದು ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ತಾವೆಲ್ಲ ಪ್ರಸಾದ ಮಾಡ್ತಾ ಇದ್ದೀರಿ. ಏನೇನೋ ತಲೆ ಕೆಡಿಸ್ಕೊಂಡು ಏನೇನೋ ಯೋಚನೆ ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡುವುದು ಬದಲು ಬಂದು ಗುರುಗಳ ಹತ್ರ ನಾಲ್ಕು ಮಾತನ್ನು ನಾನು ಹೋದ್ಮೇಲೆ ಇನ್ನೊಬ್ರು ಒಬ್ರಿಗೊಬ್ರು ಬರ್ತಲೇ ಇದ್ದಾರೆ. ಪೂಜ್ಯ ಮಹಾಸ್ವಾಮಿಗಳವರ ಅಥವಾ ತತ್ವಚಿಂತನೆ ಮಾಡ್ತಾ ಒಳ್ಳೆ ವಿಚಾರಗಳನ್ನು ಕೇಳ್ತಾ ನೀವು ಪ್ರಸಾದ ಮಾಡ್ತಿದ್ದೀರಲ್ಲ, ಅದು ಮಹತ್ತರ ಭಾಗ್ಯ ನಿಮ್ಮದು ಅಂತ ತಿಳ್ಕೊಳ್ಳಿ. ಇದೇ ರೀತಿ ಆಗಬೇಕು ಕಾರ್ಯಕ್ರಮಗಳು ಯಾವುದಾದ್ರೂ ಆದರೆ. ನಾನು ನಮ್ಮ ಮಠದಲ್ಲಿ 8 ದಿವಸ ಇದೇ ಕೆಲಸವನ್ನು ಮಾಡಿದ್ವಿ. ಪ್ರಸಾದ ಮಾಡ್ತಿರ್ಲಿ, ಒಳ್ಳೆ ಮಾತು ಕೇಳ್ತಿರ್ಲಿ. ಪ್ರಸಾದ ಮಾಡ್ತಿರ್ತಾರೆ, ದೇಶದ್ದು ತಲೆ ಹೊಡೆದದ್ದು ಮೋಸ ಮಾಡಿದ್ದೆಲ್ಲ ಮಾತಾಡ್ಕೊಂಡು ಪ್ರಸಾದ ಮಾಡ್ತಿರ್ತಾರೆ. ಮತ್ತೆ ಅವ್ರಿಗೆ ಅದೇ ಬುದ್ಧಿ ಬರುತ್ತೆ. ಅದರ ಬದಲು ಪೂಜ್ಯ ಮಹಾಸ್ವಾಮೀಜಿಯವರು ಪ್ರಸಾದ ಮಾಡೋರು ಮಾಡ್ತಿರ್ಲಿ, ಕೇಳೋರು ಕೇಳ್ತಿರ್ಲಿ, ಮತ್ತೆ ಪ್ರಸಾದ ಮಾಡೋರು ಕೇಳ್ತಾ ಪ್ರಸಾದ ಮಾಡಿದರೆ ನಿಮ್ಮ ಮೊದಲಿಗೆ ಉಪಯೋಗ ಯಾರಿಗೆ ಅಂತ ಹೇಳಿದ್ರೆ, ಮೊದಲು ನಿಮಗೆ, ಆಮೇಲೆ ನಿಮ್ಮ ಮಕ್ಕಳಿಗೆ, ಆಮೇಲೆ ನಿಮ್ಮ ಕುಟುಂಬಕ್ಕೆ. ಇದು ಮರಿಬೇಡಿ. ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮಾಡ್ತಾ ಇರೋದು ಬರೀ ಅವರೊಬ್ಬರಿಗಲ್ಲ, ನಿಮ್ಮೆಲ್ಲರ ಹಿತವನ್ನು ಗಮನಿಸಿ ಇಂತಹ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ತಪೋವನದಲ್ಲಂತೂ ನಾವು ಒಂದು ದಿವಸ ಹೋಗಿದ್ವಿ. ನಿಜವಾಗ್ಲೂ ನನಗೆ ಅತ್ಯಂತ ಪರಮಾನಂದವಾದ ಒಂದು ಸಂಗತಿ ಅಂತ ಹೇಳಿದರೆ ಆ ತಪೋವನ ವಿನ್ಯಾಸ.
ಬಹಳ ಚೆನ್ನಾಗಿದೆ. ಮನುಷ್ಯನಿಗೆ ಏನು ಕೊಟ್ಟರು ಸಾಲದಾಗುತ್ತೆ, ಆದರೆ ಈ ಆಧ್ಯಾತ್ಮ ಅನ್ನೋದಿದೆಯಲ್ಲ, ಅದು ಮನುಷ್ಯನಿಗೆ ಪ್ರವೇಶ ಆದರೆ ಜೀವನ ಸಾರ್ಥಕವಾಗುತ್ತೆ ಅನ್ನೋ ಒಂದು ಹಿನ್ನೆಲೆ ಒಳಗೆ ವಾತಾವರಣ ಪೂರಕವಾಗಿರಬೇಕು. ಅಲ್ಲಿ ಆಧ್ಯಾತ್ಮಿಕಗೆ, ಏಕಾಗ್ರತೆಗೆ, ಒಂದಿಷ್ಟು ಮನಃಶಾಂತಿಗೆ ಏನಾದರೂ ಎಲ್ಲರೂ ಹೋಗ್ಬೇಕಪ್ಪ, ಭಾಳ ದೂರವಾಗಿ ಲೋಕವನ್ನು ಬಿಟ್ಟು ಸ್ವಲ್ಪ ದೂರ ಹೋಗ್ಬೇಕು ಅನ್ನೋದಾದರೆ ಪೂಜ್ಯರು ಮಾಡಿರುವ ತಪೋವನಕ್ಕೆ ಹೋಗಬೇಕು. ಸಮಯ ಸಿಕ್ಕಾಗ ನಾನೆಲ್ಲ ಅಂದ್ಕೊಂಡಿದ್ದೀನಿ, ಸಮಯ ಸಿಕ್ಕಾಗಲ್ಲ ಪೂಜ್ಯರು ಇರಲಿ ಇಲ್ದಲೇ ಇರಲಿ ನಾನು ಹೋಗಿ ಬರಬೇಕು ಅಂತ ನನ್ನ ಮನಸ್ಸನ್ನ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ಭಾಳ ಚೆನ್ನಾಗಿ ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೀನಿ, ಪೂಜ್ಯರು ಒಂದೊಂದು ಸಾರಿ ಕಳಿಸ್ತಿರ್ತಾರೆ. ಅಲ್ಲಿ ಅಂಥ ಪ್ರಶಾಂತವಾದ ವಾತಾವರಣ, ಯೋಗಿಗಳು, ಜ್ಞಾನಿಗಳು, ಋಷಿಮುನಿಗಳು ಅವರು ಆಶ್ರಯಿಸಿದ್ದೇ ಬೆಟ್ಟ ಪರ್ವತ, ಹಾಗೆ ಕಾಡು ಮತ್ತು ಪ್ರಶಾಂತವಾದ ಸ್ಥಳಗಳನ್ನು. ಯಾಕೆ ಅಂತೇಳಿದರೆ ನಿರ್ಮಲವಾದ ಮನಸ್ಸಿಗೆ ಪೂರಕವಾಗಿ ವಾತಾವರಣ ಬೇಕಾಗುತ್ತೆ. ನಿರ್ಮಲ ಮನಸ್ಸಾಗಬೇಕಾದ್ರೆ ಅಂತಹ ನಿರ್ಮಲ ಮನಸ್ಸಾಗಲಿಕ್ಕೆ ಪೂರ್ಣ ವಾತಾವರಣ ಇದೆ. ಇನ್ನು ಅನುಭವ ಸೇರಿಕೊಂಡ್ರೆ ಶರಣರು ಹೇಳುವಂತೆ ಅದು ತಾವು ಎಲ್ಲರೂ ಮಾತಾಡಿರ್ಬೋದು, ಮಂಡೆ ಮಾಸಿದರೆ ಮಜ್ಜನಗೈಯುವುದು, ಬಟ್ಟೆ ಮಾಸಿದರೆ ಅಗಸಂಗಿಕ್ಕುವುದು, ಮನ ಮೈಲಿಗೆ ಆದರೆ ಕೂಡಲ ಸಂಗನ ಶರಣರೊಡನೆ, ಚೆನ್ನ ಸಂಘದ ಶರಣರೊಡನೆ ಕುಳಿ ಅನುಭವ ಮಾಡ್ತಕ್ಕಂಥದ್ದು ಅಂತ ಹೇಳಿದ. ಮನಸ್ಸು ಮೈಲಿಗೆ ಆಗುತ್ತೆ. ಈ ಜಗತ್ತಿನಲ್ಲಿ ಬೇಗ ಮಲಿನವಾಗೋದು ಯಾವುದಪ್ಪ ಅಂತಂದ್ರೆ ಮನಸ್ಸೇ. ತಲೆ ಸ್ವಲ್ಪ ನಿಧಾನಕ್ಕೆ ಮಲಿನವಾಗುತ್ತೆ, ಬಟ್ಟೆ ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಒಂದು 3 ದಿವಸ ಇದ್ರೂ ಏನು ತೊಂದರೆ ಆಗಿಲ್ಲ, ಅದು ಮಲಿನ ಆಗೋಲ್ಲ. ಆದರೆ ಫಾಸ್ಟಾಗಿ ಮಲಿನ ಆಗೋದು, ಫಾಸ್ಟಾಗಿ ಕ್ಲೀನ್ ಆಗೋದು ಮನಸ್ಸೇ. ಭಾಳ ಬೇಗ ಮಲಿನಗೊಂಡ್ಬಿಡುತ್ತೆ ಮನಸ್ಸು. ಹೆಂಗೆ ಮಲಿನಗೊಳ್ಳುತ್ತೆ ಅಂದರೆ, ಹಿರೇಮಠಕ್ಕೆ ಇಲ್ಲಿ ದಯಮಾಡಿಸಿದ್ದೀರಿ, ಹಿರೇಮಠದಲ್ಲಿ ಪ್ರತಿಯೊಂದು ನೋಡಿ ಆನಂದ ಅನುಭವಿಸಿದರೆ ಭಾಳ ಚೆನ್ನಾಗಿ ಬುದ್ಧಿಯವರ ಸೇವೆ ಇದೆ. ಬಹಳಷ್ಟು ಶ್ರಮಪಟ್ಟು ಎಲ್ಲ ಮಠಾಧೀಶರು ಆಸ್ತಿ ಅಡವು ಇದೆ. ಪೂಜ್ಯ ಹಿರೇಮಠ ಸ್ವಾಮಿಗಳು, ಪೂಜ್ಯ ಹಿರೇಮಠ ಶ್ರೀಗಳವರಿಗೆ ಭಕ್ತರೇ ಆಸ್ತಿ, ಅವರ ದುಡಿಮೆ, ಅವರ ಸುಯೋಗನೇ ಅವ್ರಿಗೆ ಈ ಮಠಕ್ಕೆ ಆಸ್ತಿ. ಇದು ಬಹಳ ವಿಶೇಷ ಗಮನಿಸಬೇಕಾಗಿದ್ದಂತ. ನನಗೆ ಗೊತ್ತಿಲ್ಲ ಈ ಹಿರೇಮಠ ಶ್ರೀಗಳಿಗೆ ಆಸ್ತಿ ಎಲ್ಲಾದ್ರೂ ಇದೆಯೋ ನನಗಂತ ನೋಡಿಲ್ಲ. ಆದ್ರಿಂದ ಪೂಜ್ಯ ಶ್ರೀಗಳವರಿಗೆ ಆಸ್ತಿ ಇಲ್ಲದೆ ಎಷ್ಟು ಬೃಹತ್ ಮಠವನ್ನು ಕಟ್ಟಿ, ಆ ತಪವನ್ನು ಕಟ್ಟಿ, ಅವರ ಸುಯೋಗದ ಬಲ, ಕರ್ತೃತ್ವ ಶಕ್ತಿ, ನಿಮ್ಮ ಭಕ್ತಿ, ನಿಮ್ಮ ಸೇವೆ ನಿಜವಾಗಲೂ ಯಥಾವತ್ತಾಗಿ ಶ್ರೀಮಠವನ್ನು ಉನ್ನತ ಸ್ಥಾನಕ್ಕೆ ಉತ್ತರೋತ್ತರ ಬೆಳವಣಿಗೆ ಆಗಲಿ ಅವಕಾಶವಾಗಲಿ.
ಹೀಗಾಗಿ ಇಂತಹ ಕ್ಷೇತ್ರದಲ್ಲಿ ನಾವು ಬರ್ತೀವಿ ಅಂತ ತಿಳ್ಕೊಳ್ಳಿ, ಮನಸ್ಸು ಬೇಗ ಮಲಿನ ಆಗಕ್ಕೊಂದು ಸುಮ್ಮನೆ ಸಣ್ಣ ಕಾರಣ ಹೇಳ್ತೀನಿ. ಇಲ್ಲೆಲ್ಲ ತಿರುಗಾಡ್ಕೊಂಡು ಬರೋದು 100ಕ್ಕೆ 90 ಭಾಗ ಭಾಳ ಶಾಂತ ಚೆನ್ನಾಗಿದೆಯಪ್ಪ ಅನ್ನೋದು. ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಒಂಚೂರು ಕಸ ಇದೆ, ಆ ಕಸವನ್ನ ಹೇಳ್ತೀವಲ್ಲ, ಆಗ ತಕ್ಷಣ ಮನಸ್ಸು ಮಲಿನಗೊಳ್ಳುತ್ತೆ. ಇದು ಆಗಬಾರ್ದು ಅಂತ ಹೇಳಿ ಒಂದು ಸಣ್ಣ ಪುಟ್ಟ ಮನಸ್ಸಿಗೆ ದೋಷ ಬರಬಾರ್ದು ಅಂತ ಹೇಳಿ ಪೂಜ್ಯ ಶ್ರೀಗಳವರು ಇಂಥದ್ದೊಂದು 4 ಜನ ಬಂದಂಥ ಗುರುಗಳ ಹತ್ರ 4 ಮಾತಾಡಿಸಿದ. ಅನುಭವ ಮಾಡ್ಕೊಳ್ಳೋದಿದೆಯಲ್ಲ, ನಮಗೆ ಬಹಳಷ್ಟು ಈ ಮನುಷ್ಯನಿಗೆ ಶ್ರೇಷ್ಠವಾದ ಮಹತ್ತರವಾದ ಒಂದು ಕೆಲಸವನ್ನು ಸಾಧನೆ ಮಾಡೋದಿದೆ. ಯಾವುದಪ್ಪ ಅಂದರೆ, ಪೂಜ್ಯರು, ಹಿರಿಯರು, ಜ್ಞಾನಿಗಳು ಸೇರಿದಾಗ ಅವರ ಅನುಭವದ 4 ಮಾತನ್ನು ಕೇಳಬೇಕು. ಅದು ಮನುಷ್ಯನ ಉದ್ಧಾರಕ್ಕೆ ಮೂಲ ಕಾರಣ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೋಸ್ಕರ ಪೂಜ್ಯ ಶ್ರೀಗಳವರು ನನಗಂತೂ ತುಂಬ ಪರಮಾನಂದವಾಯಿತು. ಇಡೀ ಮಠವನ್ನು ಅದು ಯಾವ ರೀತಿ ಇರಬೇಕೋ ಅದು ಚಿಕ್ಕ ಜಾಗದಲ್ಲಿ, ಕಡಿಮೆ ಜಾಗದಲ್ಲಿ ಸಮಸ್ತವನ್ನು ಒಳಗೊಂಡಂತೆ ವಿನ್ಯಾಸ ಮಾಡಿದ. ಅಲ್ಲಿ ಧ್ಯಾನ ಮಂದಿರ, ಪ್ರಾರ್ಥನಾ ಮಂದಿರ ಮಾಡಿದಂತೂ ನೀವು ನನಗಾರು ಅನಿಸುತ್ತೆ, ಬಹಳಷ್ಟು ಅವಕಾಶ ಮಾಡಿಕೊಂಡು ಅಲ್ಲಿ ಪ್ರಾರ್ಥನೆಗೆ, ಆ ಧ್ಯಾನಕ್ಕೆ ಅವಕಾಶ ಮಾಡ್ಕೋಬೇಕು. ಅಂದರೆ ಪಿರಮಿಡ್ ಥರ ಐತೆ, 4 ಭಾಗ 6 ಭಾಗವನ್ನು ಬಗ್ಸಿ ಮೇಲ್ಗಡೆ ಭಾಗ ಒಂದು ಎತ್ತರವಾಗಿದೆಯಲ್ಲ, ಅದು ಪಿರಮಿಡ್ ಥರ. ಶಿವಯೋಗಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠವಾದ ಅದೊಂದು ವಿನ್ಯಾಸ. ಅದಕ್ಕೋಸ್ಕರ ಅದನ್ನು ಸದುಪಯೋಗ ಪಡಿಸ್ಕೋಬೇಕಿದೆ. ಮಲ್ಲಿಕಾರ್ಜುನ ಸ್ವಾಮಿ ಅವರು ಯಜಮಾನರು ಹೇಳ್ತಿದ್ರು, ತುಂಬ ಕಪ್ಪು ಶಿಲೆ, ಕೃಷ್ಣಶಿಲೆ, ಅದು ಕಣ್ಣಿಗೆ ನೋಡಿದಷ್ಟು ತಂಪಾಗುತ್ತೆ. ಇದು ಬಹಳ ವೈಶಿಷ್ಟ್ಯ. ನೀವು ಎಷ್ಟೊತ್ತು ನೋಡಿದ್ರು ಆ ಲಿಂಗವನ್ನು ನಿಮ್ಮ ಕಣ್ಣು ತಂಪಾಗುತ್ತೆ ಮತ್ತು ಪ್ರಕಾಶಮಾನವಾಗುತ್ತೆ. ಅದೊಂದು ವೈಶಿಷ್ಟ್ಯ, ವೈಜ್ಞಾನಿಕ ಕಾರಣ, ವೈಜ್ಞಾನಿಕವಾಗಿ ಹೌದು. ಅಂತಹ ಒಂದು ಮೂರ್ತಿಯನ್ನು ತಂದು ಘನವಾದ ಘನಮಹಾಲಿಂಗವನ್ನು ಚುಳುಕಾಗಿ ತಂದು ವಿನ್ಯಾಸಗೊಳಿಸಿದ. ದರ್ಶನ ಮಾಡಲಿಕ್ಕೆ, ಭಕ್ತಿ ಮಾಡಲಿಕ್ಕೆ ಪೂರಕವಾದ ವಾತಾವರಣ ಹಿರೇಮಠದಲ್ಲಿ ಸಿದ್ಧವಾಗಿದೆ. ಇನ್ನು ಸದ್ಭಕ್ತರು ಅದನ್ನು ಬಳಸ್ಕೊಳ್ಬೇಕಿದೆ. ನಿರಂತರ ಹಿರೇಮಠದ ಶ್ರೀಗಳಿಗೆ ನಾವೆಲ್ಲ ಸೇವಾರ್ಥಿಗಳಾಗಿ ಸೇವೆ ಮಾಡುವಂಥ ಭಾಗ್ಯ ನಮ್ದಾಗಬೇಕು. ಇದು ಬಹಳ ಮುಖ್ಯ. ಸೇವೆಗಿಂತ ಮಹತ್ತರವಾದ ಮತ್ತೊಂದು ಕೆಲಸ ಇಲ್ಲ ಅಂತ ನಾವು ತಿಳ್ಕೋಬೇಕು.
ಬಸವಣ್ಣವ್ರು ಹೇಳಿದಂತೆ ಭಕ್ತಿ ಪ್ರಿಯ ಅಂತಾರೆ, ದೇವರನ್ನ ಗುರುವನ್ನ ಭಕ್ತಿ ಪ್ರಿಯ ಅಂತಾರೆ. ಗುರುಗಳಿಗೆ ಬೇಕಾಗಿರೋದು ನಿಮ್ಮ ಭಕ್ತಿ. ಅದು ಭಕ್ತಿಯ ಮತ್ತೊಂದು ರೂಪನೇ ಸೇವೆ ಅಂತ. ಮಠದಲ್ಲಿ ಇಲ್ಲಿ ಅನೇಕ ಹೆಣ್ಮಕ್ಳು ನಾನು ನೋಡಿದ್ದೇನೆ, ನಮ್ಮ ಮಠದಲ್ಲೂ ಅನೇಕ ಹೆಣ್ಮಕ್ಳು ಬರ್ತಿದ್ದಾರೆ. ಕಸ ಹೊಡೆಯೋದ್ರಿಂದ ಆದಿಯಾಗಿ ಊಟ ಮಾಡಿರೋ ಎಲೆಯನ್ನು ಎತ್ತಾಕೋದ್ರವರೆಗೂ ಸೇವೆ ಮಾಡುವಂಥದ್ದೇ ನಿಜವಾದ ಭಕ್ತಿ. ಗುರುಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥದ್ದು ಭಕ್ತಿ. ಅದಕ್ಕೆ ಪೂರಕವಾಗಿ ಸೇವೆ ಮಾಡಬೇಕು. ಮಠದ ಯಾವುದೇ ಕಾರ್ಯಗಳು ಬಂದರೂ ಸಹಿತ ನಾವು ನಮ್ಮೆಲ್ಲ ಸೇವೆ, ಎಲ್ಲ ಥರವಾದ ಸೇವೆಯನ್ನು ನಾವು ಮಾಡಬೇಕಾಗುತ್ತೆ. ಮಠಗಳಲ್ಲಿ ಗುರುಗಳು ನೆಮ್ಮದಿಯಾಗಿರ್ಬೇಕು ಅನ್ನೋದಾದರೆ, ಗುರುಗಳು ಮಾತ್ರವಾದ ಸೇವೆಯನ್ನು ಸಮಾಜಕ್ಕೆ ಮಾಡಬೇಕು ಅನ್ನೋದಾದರೆ, ಗುರುಗಳು ನೆಮ್ಮದಿಯಾಗಿರ್ಬೇಕು ಅನ್ನೋದಾದರೆ ಭಕ್ತಾದಿಗಳು ಸೇವೆ ಮಾಡಬೇಕು. ನೀವೆಲ್ಲ ಥರದ ಸೇವೆ ಮಾಡ್ಬೋದು, ಧನಕನಕಾದಿ ವಸ್ತುಗಳನ್ನು ಕೊಡ್ಬೋದು. ಪೂಜ್ಯ ಸ್ವಾಮೀಜಿಯವ್ರಿಗೆ ಹಿಂದಿನ ನಾನು ಸುಮ್ಮನೆ ಒಂದು ಸಣ್ಣ ಮಾತನ್ನು ಹೇಳಿ, ಸಣ್ಣ ವಿಷಯವನ್ನು ಹೇಳ್ತಿದ್ದೇನೆ. ಹಿಂದೆ ಮಠಗಳಲ್ಲಿ ಭಕ್ತರು ಆಗಮಿಸೋರು ಮಠದಲ್ಲಿ ಮಾಡ್ತಿದ್ದು ಸ್ವಲ್ಪನೇ ಪ್ರಸಾದ. ನಾನು ಕಂಡಂತೆ ನಮ್ಮ ಕನಕಪುರದಲ್ಲಿ ನಮ್ಮ ಗುರುಗಳು, ನಮ್ಮ ಕನಕಪುರದಲ್ಲಿ ದೇಗುಲ ಮಠ ಅಂತ ಬೆಳಗಿನ ಜಾವ ಪೂಜೆಗೆ ಬರೋರು. ಮಠದಲ್ಲಿ ಮಾಡ್ತಿದ್ದು ಸ್ವಲ್ಪ ಪ್ರಸಾದ. ಎಲ್ಲರೂ ಮನೆಯಿಂದ ಅವ್ರಿಗೆ ತಿಳಿದಷ್ಟು, ಅವ್ರಿಗೆ ಗೊತ್ತಿದ್ದಷ್ಟು, ಅವ್ರಿಗೆ ಸಾಧ್ಯವಾಗುವಷ್ಟು ಪ್ರಸಾದವನ್ನು ತಗೊಂಡು ಬರೋರು. ಬಹುಶಃ ಒಂದು 50 ಮಂದಿ ಸ್ವಾಮಿಗಳು ಸೇರೋರು, ಒಂದು 200-300 ಜನ ಭಕ್ತರು ಸೇರ್ಕೊಳ್ಳೋರು. ಅಷ್ಟು ಜನಕ್ಕೆ ಮಠದಲ್ಲಾದ ಪ್ರಸಾದ ಮತ್ತು ಅವ್ರು ತಂದು ಪ್ರಸಾದ ಆಗಿ ಮಿಗುವಂತಹದ್ದಿತ್ತು. ಇದು ನಿಜವಾದ ನಾವು ಇವತ್ತು ಕಲ್ತ್ಕೋಬೇಕಿದೆ. ನಾವು ಇನ್ನೊಬ್ಬರು ನೋಡೋಕೆ ಹೋಗ್ಬಾರ್ದು. ನಮ್ದೇನು, ನಮ್ಮ ಪಾರ್ಟ್ ಆಫ್ ವರ್ಕ್ ಏನು, ನಾವು ಎಷ್ಟು ಮಾಡ್ಬೋದು, ಏನು ಮಾಡ್ಬೋದು ಅಂತೇಳಿ ಪ್ರತಿಯೊಬ್ಬರು ತಿಳ್ಕೊಂಡು ಅವತ್ತವತ್ತಿನ ಸೇವೆಯನ್ನು ಸಲ್ಲಿಸಿದ್ರೆ ಗುರುಗಳು ನೆಮ್ಮದಿಯಾಗಿರ್ತಾರೆ. ಕೆಲವು ಸಮಯದಲ್ಲಿ ಗುರುಗಳಿಗೆ ನಮ್ಗಳಿಗೂ ನಾವು ಅನುಭವಿಸಿದ್ದೇವೆ, ಪ್ರಸಾದ ಮಾಡೋರಿರಲ್ಲ, ಕಸ ಹೊಡೆಯೋರಿರಲ್ಲ ಅಂಥ ಪರಿಸ್ಥಿತಿಗಳು ನಾವು ನೋಡಿದ್ದೇವೆ. ಆವಾಗ ಮಠಗಳಿಗೆ ಸ್ವಾಮಿಗಳಿಗೆ ಏನನ್ಸುತ್ತೆ, ಇಷ್ಟೆಲ್ಲ ಮಾಡ್ತೀವಿ, ಇಷ್ಟೆಲ್ಲ ಸೇವೆ ಮಾಡ್ತೀವಿ, ಮಠಗಳಲ್ಲಿ ಬಂದು ಒಂದಿಷ್ಟು ಕಸ ಹೊಡೆಯೋರು, ಒಂದಿಷ್ಟು ನೀರು ತರೋರು, ಅಥವಾ ಬಂದವ್ರಿಗೆ ಊಟಕ್ಕಿಡೋರು ಇದು ಇಲ್ವಲ್ಲ ಅಂತ ನೋವಾಗ್ತಾ ಇರುತ್ತೆ. ಮಠಗಳಿಗೆ ಸ್ವಾಮೀಜಿಯವರಿಗೆ ಮಠದಲ್ಲಿ ತೃಪ್ತಿ ಆಗೋದು ಯಾವಾಗ ಅಂತ ಹೇಳಿದ್ರೆ, ಮಠ ಸ್ವಚ್ಛವಾಗಿರ್ಬೇಕು, ಭಾಳ ಲಕ್ಷಣವಾಗಿ ಚೆನ್ನಾಗಿ ಕಾಣಬೇಕು. ಆಮೇಲೆ ಬಂದಂಥ ನಿಮ್ಮಂಥ ಭಕ್ತಿಗೆ ಪ್ರಸಾದ ಆಗಬೇಕು. ಇವೆರಡಾಗ್ಬಿಟ್ರೆ ಮಠದ ಸ್ವಾಮಿಗಳು ನೆಮ್ಮದಿಯಾಗಿರ್ತಾರೆ. ನೋಡಿ, ಗಮನಿಸಿ, ಈ ಕೆಲಸವನ್ನು ಮಾಡಲಿಕ್ಕೆ ಭಕ್ತ ಸಮೂಹ ಅಣಿಯಾಗಿ ನಿಲ್ಕೋಬೇಕಾಗ್ತಾ ಇದೆ. ಇಲ್ಲೆಲ್ಲ ಮಾಡಿದ್ದಾರೆ. ನಾನು ಪ್ರತಿಯೊಂದು ಜಾಗವನ್ನು ಸಹಿತ ಹಿಂಗೆ ನೋಡ್ಕೊಂಡು ಬಂದೆ, ಎಲ್ಲವೂ ಸ್ವಚ್ಛವಾಗಿದೆ, ಚೆನ್ನಾಗಿ ಇಷ್ಟೆಲ್ಲ ಜನ ಓಡಾಡಿದ್ರು ಸಹಿತ ಸ್ವಚ್ಛವಾಗಿದೆ. ಅದನ್ನು ನೀವೆಲ್ಲ ನಿಮ್ಮ ಭಕ್ತಿಯ ಸೇವೆ ನಿಜವಾಗ್ಲೂ ಸಾರ್ಥಕವಾಯಿತು. ಒಂದು ಶ್ರೀಗಳವರ ಶ್ರಮ ನಿಜವಾಗ್ಲೂ ಇವತ್ತು ಹಿರೇಮಠ ಭಾಳಷ್ಟು ಜನ ಬಹಳಷ್ಟು ಜನ ಗಮನಿಸ್ತಾ ಇದ್ರು. ತಪೋವನ ಮಾಡಿದ ಮೇಲೆ ಹಿರೇಮಠ ಹೆಂಗಾಗುತ್ತೆ ಅಂತ ಯೋಚನೆ ಮಾಡ್ತಿದ್ರು, ನನಗೆ ಗೊತ್ತಿದೆ. ಆದರೆ ತಪೋವನಕ್ಕಿಂತಲೂ ಒಂದು ಕೈ ಚೆನ್ನಾಗೇ ಹಿರೇಮಠ ಆಗಿ ಹೋಗ್ಬಿಟ್ಟಿದೆ, ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಇದು ಬಹಳ ಮುಖ್ಯ. ಅದಕ್ಕೋಸ್ಕರ ಯಾರೂ ಬೆಳ್ಳು ಮಡ್ಸಂಗಿಲ್ಲ ಹಿರೇಮಠ ಶ್ರೀಗಳವರನ್ನು. ಎಲ್ಲರೂ ಸಹಿತ ಕೊಂಡಾಡಬೇಕಿದೆ, ಅವರನ್ನ, ಅವರ ಸೇವೆಯನ್ನು ಬಳಸ್ಕೋಬೇಕಿದೆ. ಅಂಥ ರೀತಿಯಾಗಿ ಹಿರೇಮಠವನ್ನು ವಿನ್ಯಾಸಗೊಳಿಸಿದ್ದಾರೆ. ಅದು ಬಿಲ್ಪತ್ರೆ ಮರ ಎದುರುಗಡೆ ಇದೆ. ನಿಜವಾದ ಒಂದು ಮಠ, ಬಹಳಷ್ಟು ವರ್ಷಗಳ ಇತಿಹಾಸವುಳ್ಳಂಥ ಮಠ ಇದು. ಆಮೇಲೆ ಸುಮಾರು ವರ್ಷಗಳ ಕಾಲ ಅದು ಹಾಗೇ ಇತ್ತು. ಪೂಜ್ಯ ಶ್ರೀಗಳವರು ಬಂದ ಮೇಲೆ ಈ ಮಠಕ್ಕೂ ಒಂದು ವಿಶೇಷವಾದ ಗೌರವ ಸ್ಥಾನಮಾನ ಒಂದು ಎಲ್ಲ ವ್ಯವಸ್ಥೆಗಳಾಗಿದೆ. ಈ ಮಠದ ಕೀರ್ತಿನೂ ಸಹಿತ ಕರ್ನಾಟಕದಾದ್ಯಂತ ಮುಂದಕ್ಕೆ ಹೋಗ್ಬಿಟ್ಟಿದೆ. ಈ ತುಮಕೂರಿಗೂ ಸಹಿತ ಒಂದು ಒಳ್ಳೆಯ ಹೆಸರು ಬಂದಿದೆ. ಈ ತುಮಕೂರಿಗೂ ಒಂದು ಒಳ್ಳೆಯ ಹೆಸರು ಬಂದಿದೆ. ತುಮಕೂರು ಅಂದ ತಕ್ಷಣ ಹಿರೇಮಠ ಸಿದ್ಧಗಂಗಾ ಸ್ವಾಮಿ ಮಧ್ಯೆ ಹೇಳ್ತಾರೆ ಬಿಡಿ, ಸಿದ್ಧಗಂಗಾ ಶ್ರೀಗಳು ಸಮುದ್ರ, ಅದು ಹೇಳಲೇಬೇಕಿದೆ, ಅದು ನಾವೆಲ್ಲ ಹೇಳ್ತೀವಿ. ಎರಡನೇದಾಗಿ ಏನಾದರೂ ಹೇಳೋದಾದರೆ ಅದು ಹಿರೇಮಠ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಅಂಥದ್ದೊಂದು ಕೆಲಸವನ್ನು ಪೂಜ್ಯ ಶ್ರೀಗಳವರು ಮಾಡಿದ್ದಾರೆ. ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಬೇಕೆ ಅಂತಾರೆ. ಇದು ಕಡೆ ಗಮನ ಹರಿಸೋಣ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸ್ಥಿರ ಮುಕ್ತನಾಗಬೇಕಂತ. ಮುಕ್ತಿ ಅಂದರೆ ಸತ್ತ ಮೇಲೆ ಸ್ವರ್ಗನೋ ನರ್ಕೋ ನೋಡೋದಲ್ಲ, ಇರುವಾಗ ಮುಕ್ತಿ. ಈಗೇನು ನಾವು ಕೂತಿದ್ದೀವಲ್ಲ, ಪೂಜ್ಯ ಶ್ರೀಗಳು ನಾವಿಬ್ಬರು ಕೂತಿದ್ದೀವಿ, ಹಿರಿಯರು ಕೂತವ್ರೆ, ನೀವೆಲ್ಲ ಕೂತಿದ್ದೀರಿ. ನಿಮ್ಮ ಮನಸ್ಸಿಗೆ ಒಂದಿಷ್ಟು ವಿಷಯ ಹಾಕ್ಕೊಂಡು ಆತ್ಮಚಿಂತನೆ ಮಾಡ್ತಾ ಮನಸ್ಸನ್ನು ಆ ಜ್ಞಾನದಲ್ಲಿ ಲಯಿಸಿರುವ ಮುಕ್ತಿ ಅಂತ. ಮನಸ್ಸು ಅಂತರ್ಮುಖವಾದರೆ ಅವಿರಳ ಜ್ಞಾನಿ, ಮನಸ್ಸು ಮಹದಲ್ಲಿ ನಿಂತರಲ್ಲ ಆತ ಮುಕ್ತ, ಮನೋರ್ಲಯವಾದರೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯ. ಇದು ನಮಗೆ ಬೇಕಿದೆ. ನಮ್ಮ ಧರ್ಮದ ಮೂಲ ಉದ್ದೇಶ ಸ್ಥಿರಮುಕ್ತನಾಗ್ತಕ್ಕಂಥದ್ದು. ಮನಸ್ಸು ಮಹಾ ಮಾಡ್ಕೋಬೇಕಿದೆ, ಮನಸ್ಸನ್ನು ಅಂತರ್ಮುಖಿಗೊಳಿಸಿ ಆನಂದವನ್ನು ಅನುಭವಿಸ್ಬೇಕಿದೆ, ಲಿಂಗಾಂಗ ಸಾಮರಸ್ಯವನ್ನು ಪಡ್ಕೋಬೇಕಿದೆ, ಕೊನೆಗೆ ಮುಕ್ತಿಯ ಸಾಮ್ರಾಜ್ಯವನ್ನು ಪಡ್ಕೋಬೇಕಿದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸ್ಥಿರಮುಕ್ತನಾಗಬೇಕು ಅಂತ ಶಿವಯೋಗಿಗಳು ಹೇಳ್ತಾರೆ. ಅದನ್ನು ನಾವೆಲ್ಲ ಪಾಲಿಸೋಣ. ಮುಕ್ತಿ ದೇಶಕ್ಕೆ ಹೋಗ್ಲಿಕ್ಕೆ ಇದೆ, ಇದೇ ಮುಕ್ತಿ. ಈಗ ನಾವೇನು ಕೂತ್ಕೊಂಡು ಚಿಂತೆ ಮಾಡ್ತಿದ್ದೀವಲ್ಲ, ಇದು ಜೀವನ್ ಮುಕ್ತಿ ಅಂದ್ರೆ ಬೇರೆ ಅಲ್ಲ. ಈ ಜೀವನ್ ಮುಕ್ತಿ ಅಂದ್ರೆ ಇದನ್ನೇ. ಇರುವಾಗ ಆತ್ಮಚಿಂತನೆ ಮಾಡ್ತಾ ಕೂತ್ಕೊಂಡ್ರೆ ಜೀವನ್ ಮುಕ್ತಿ. ಆಧ್ಯಾತ್ಮ ಚಿಂತನೆ ಮಾಡೋದು, ಸುಯೋಗ ಕುಂತಾಗ ನಿಂತ ಏನು ಬಾಗಿದ ತಲೆ ಮುಗಿದ ಕೈಯಾಗಿರ್ಸೋದು. ನಿಮ್ಮನ್ನೆಲ್ಲ ನೋಡಿ ಆ ಮಹಾಲಿಂಗದ ಸ್ವರೂಪ ಅಂತ ತಿಳ್ಕೊಂಡು ನಾವು ನಿಮ್ಮ ಕೈ ಮುಗಿದ್ರೆ ನಾವು ಶಿವಯೋಗಿಗಳಾಗ್ತೀವಿ. ನೀವೆಲ್ಲ ಮಹಾಶಿವಯೋಗಿಗಳು ಕೂತಿದ್ರೆ ಸಾಕ್ಷಾತ್ ಶಿವನ ಸ್ವರೂಪ ಗುರುಗಳೇ ಅಂತ ಭಾವಿಸಿ ನೀವು ಕೈ ಮುಗಿದ್ರೆ ನೀವು ಶಿವಯೋಗಿಗಳಾಗ್ತೀರ. ಇಷ್ಟೇ ಶಿವಯೋಗ, ಬೇರೆ ಮತ್ತೊಂದು ಪ್ರಯತ್ನ ಮಾಡೋದೇ ಬೇಕಿಲ್ಲ. ಎಲ್ಲರಲ್ಲಿಯೂ ಆ ಶಿವನನ್ನೇ ನೋಡ್ತಕ್ಕಂಥ ಭಾಗ್ಯ ನಮ್ದಾದರೆ ಮನಸ್ಸು ಸ್ವಚ್ಛವಾಗ್ಬಿಡುತ್ತೆ. ಇದನ್ನು ಹೇಳ್ತಾ ನನಗೂ ತುಂಬ ಸಂತೋಷ ಅನ್ನಿಸ್ತು. ನಾವು ಇನ್ನೊಂದು ಯಾವುದೋ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಪೂಜ್ಯರು ಬರ್ಬೇಕಂತ ಅವ್ರು ಕಾಯ್ತು, ಆ ಡಾಕ್ಟ್ರು ಏನೋ ಕರೆದಿದ್ದಾರೆ, ಅದಕ್ಕಾಗಿ ಹೋಗ್ಬೇಕಿದೆ. ನಾನು ಹಿರೇಮಠ ಶ್ರೀಗಳ ಮೊನ್ನೆ ನಮ್ಮ 50 ವರ್ಷ ಆಗಿದೆ ಶ್ರೀಮಠಕ್ಕೆ ಬಂದು, ಅಲ್ಲ ನಮ್ಮ ಮಠದ ಮಠಾಧಿಕಾರ ವಹಿಸ್ಕೊಂಡು ಆಗ ಪೂಜ್ಯರ ನಾವು ಬೆನ್ನಹ ಮಾಡಿದ್ವಿ.
ಭಿನ್ನ ಮಾಡಿ ಅವ್ರು ದಯಮಾಡಿಸಿದ್ರು. ನಿಜವಾಗ್ಲೂ ಅವ್ರ ಸರಳತೆ, ಅವರ ವ್ಯಕ್ತಿತ್ವ ನಿಜವಾಗ್ಲೂ ಅವರು ನಾವು ವರ್ಣಿಸ್ಲಿಕ್ಕೆ ಅಸಾಧ್ಯ ಆಯಿತು. ಪೂಜ್ಯರು ಹಿರೇಮಠ ಶ್ರೀಗಳು ಬಂದ ಮೇಲೆ ಮಠಕ್ಕೆ ಅನೇಕ ಸ್ವಾಮಿಗಳು ಪ್ರಶ್ನೆ ಮಾಡಿದರು, ಹಿರೇಮಠ ಶ್ರೀಗಳು ದಯಮಾಡಿಸಿದ್ರ ಅಂತ. ಹೌದಪ್ಪ, ಅವ್ರಿಗೆ ನಾವು ಎಲ್ಲರನ್ನೂ ಕರೆಯೋ ರೀತಿ ನಾವು ಅವ್ರನ್ನ ಕರೆದಿದ್ವಿ ಅಷ್ಟೇ. ಅವರ ದೊಡ್ಡತನಕ್ಕೆ, ಅವರ ದೊಡ್ಡ ವ್ಯಕ್ತಿತ್ವಕ್ಕೆ ಪೂಜ್ಯ ಶ್ರೀಗಳವರು ಬಂದು ಸಮಾಧಾನವಾಗಿ ಎಲ್ರಿಗೂ ಆಶೀರ್ವಚನ ನೀಡಿ ಪೂಜಾ ಪ್ರಸಾದವನ್ನು ಮುಗಿಸ್ಕೊಂಡು ಸಮಾಧಾನವಾಗಿ ಬಂದಿದ್ದು ನಮಗಂತೂ ಮರೆಯಲಾಗದ ಘಟನೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ನಮ್ಮ ಅವರ ಆತ್ಮೀಯತೆ ಯಾವತ್ತೂ ಹೀಗೆ ಇರುತ್ತೆ, ಮುಂದೆ ಹಿಂದೆನೂ ಇತ್ತು, ಹೀಗೆ ಇರುತ್ತೆ, ಮುಂದೆ ಇರುತ್ತೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ತಾವೆಲ್ಲರೂ ಸಹಿತ ಇಂತಹದ್ದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ನೀವೆಲ್ಲ ಒಂದು ಧನ್ಯತೆಯನ್ನು ಅನುಭವಿಸೋಣ ಅಂತ ಹೇಳ್ತಾ ಬಸವಾದಿ ಶರಣರು, ಸಂತ ಮಹಾಂತರು, ಋಷಿ ಆಚಾರ್ಯಾದಿ ಋಷಿಮುನಿಗಳು ಎಲ್ರಿಗೂ ಮಂಗಳಾಶೀರ್ವಾದ ಮಾಡಿ ಅನ್ಕೊಂಡು ನನ್ನ ಮಾತು ಮುಗಿಸ್ತೇನೆ.